ಅಲ್ಪದ ಫಲಾರ ಪ್ರಸಾದವನ್ನು ಸ್ವೀಕಾರ ಮಾಡ್ತನಲ್ಲಿ. ತಟ್ಟಿರಾಯನ ಪ್ರವೇಶ ಕ್ಷೇತ್ರದ ಒಂದುಂಟು. ಅಲ್ಪ ಭಜನಾ ತಂಡಲು ತಂಕಲ್ನ ಸೇವೆಯನ್ನು ಕುರಿಯರಂದಾಟ ಬಹುಶಃ ಕಟೀಲದ ತಟ್ಟಿರಾಯಿ ಅವಶ್ಯ ಮಾತ ಕಟೀಲ ವಿಶೇಷವಾದ ಪ್ರಾಧಾನ್ಯತೆ ಪಡೆದಿನವು. ಅಂಚಿನ ತಟ್ಟಿರಾಯಿ ಈ ಪೊರ್ತುಡು ಕ್ಷೇತ್ರ ಪ್ರವೇಶ ಮಂತುಂಡು. ಫಲಾರ ಪ್ರಸಾದದ ವ್ಯವಸ್ಥೆ ಆಗ್ತದೆ. ಬೈದಿನಂಚಿನ ಮಾತೆಲ್ಲ ಫಲಾರ ಪ್ರಸಾದ ಸ್ವೀಕಾರ
ನೀನು
ನವರಾತ್ರದ ಸಂಭ್ರಮ, ನವರಾತ್ರದ ಸಡಗರ ಒಕ್ಕರ ಅಪ್ಪನ ಕ್ಷೇತ್ರದ ಪಡಿಮೂಡುವ ಬೈದರೆ ಕಟೀಲು ಜಾತ್ರೆದ ಲೆಕ್ಕ ಜನಮಂದಿರ ಸೇರ್ದೇರಿ. ಅದ್ದೂರಿ ಭಕ್ತಿ ಭಾವದ ಶ್ರದ್ಧೆ ನಿಮಿತ್ತ ದಿನ ಅಪ್ಪನ ಪ್ರಾರಂಭೋತ್ಸವದ ತಂಡದ ಜೊತೆ ಯಾವತ್ತು ಈ ಅದ್ಭುತ ಭಕ್ತಿದ ಮೆರವಣಿಗೆನೆ ಅಪ್ಪೆಗೆ ಅರ್ಪಿತ ಮತ್ತೊಂದುಲ್ಲೇರಿ. ಕ್ಷೇತ್ರದ ಜೊತೆ ನಂಚಿನ ಮಾತೆರೆಗಳ ವಿಶೇಷವಾದ ಫಲಾರ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತೀರಿ. ದೇವಸ್ಥಾನದ ಅನ್ನಛತ್ರ ಅಂಚನೆ ಮಹಾಲಕ್ಷ್ಮಿ ಎದುರುಗಾಡು.
ಕಟೀಲುಡೆ ಬೊಕ್ಕರ ಜಾತ್ರೆದ ಸಂಭ್ರಮ. ಜಾತ್ರೆದ ದಿನತಾನಿ ವಾರ ಭಕ್ತ ಬಂಧುಗಳು ಕ್ಷೇತ್ರದ ಜೊತೆ ಸೇರುವರ ಐದರ ಹೆಚ್ಚಿನ ಸಂಖ್ಯೆಯಲ್ಲಿ ಇನಿತ ದಿನ ಕ್ಷೇತ್ರಗಳು ಭಕ್ತ ಬಂಧುಗಳು ಜೊತೆಯಾತೀರಿ. ದುರ್ಗನ ಏಳನೇ ಮೇಳದ ಪ್ರಾರಂಭೋತ್ಸವದ ಸಂಭ್ರಮದ ಕಂಡು ಅವರ ಅಪ್ಪನ ಮಿತ್ತೆ ಭಕ್ತಿದ ಭಾವನದಿಂದ ಕ್ಷೇತ್ರದ ಮಾತ್ರ ಯಕ್ಷಗಾನ ಸೇವೆ ಈ ಕನಕ ಕನಕುಲ ಪತ್ತೈದು ವರ್ಷ ಮುಟ್ಟದ ಯಕ್ಷಗಾನ ಸೇವೆಯನ್ನು ಉಲ್ಲಾಪಂಚಿನ ದಾಖಲೆ. ಆ ನಿಲೆಟ್ ನನಾಟು ಭಕ್ತರಿಗೆ ಯಕ್ಷಗಾನ ಸೇವೆ ಮಾಡ್ತಾರೆ ಅವಕಾಶ ಸಿಕ್ಕದ ಮಲ್ಪುನ ನಿಲೆಟ್ ಏಳನೇ ಮೇಳದ ಸಮರ್ಪಣೆ.
या मेधा अप्सरस्सु गन्धर्वेषु च जन्मनाः यन्धेनोक्तं तत्र मतां सते यद्यदनुब्रुवे निशामकन्निशामधेमहि व्रतं व्रतव्रते योगोजातं ब्रह्माणा सङ्गामेमहे। शरीरं मे विचक्षणं वाङ् मे मधुमद्दुहा अवृद्धमसमसो सूर्यो ब्रह्मणानि सत्कृतं मे मा प्रहाये। मेधां देवे।